ನಮಸ್ಕಾರ ವೀಕ್ಷಕರೇ, DAIVARADHANEಗೆ ಸ್ವಾಗತ. ಸುಮಾರು ಜನ ನನಗೆ ಕಮೆಂಟ್ಸಲ್ಲಿ ಸೌತ್ ಫೇಸಿಂಗ್ದು ಮನೆ ಪ್ಲ್ಯಾನ್ ಇದ್ದರೆ ತೋರಿಸಿ ಸರ್, ದಯವಿಟ್ಟು ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಸುಮಾರು ಜನ ನನಗೆ ರಿಕ್ವೆಸ್ಟ್ ಮಾಡಿ ಕಮೆಂಟ್ಸ್ ಮಾಡ್ತಾಯಿದ್ರಿ. ಸೊ ನನಗೀಗ ಒಂದು ಸೌತ್ ಫೇಸಿಂಗ್ ಇರ್ತಕ್ಕಂಥ ಸೈಟು ಪ್ಲ್ಯಾನ್ ಬಂದಿತ್ತು ವೆರಿಫಿಕೇಷನ್ಗೋಸ್ಕರ. ಅದನ್ನು ನಾನು ಯಾವ ರೀತಿ ಇದೆ ಅಂತ ಅದನ್ನು ನೋಡಿದಾಗ ಅದರಲ್ಲಿ ಏನೇನು ದೋಷ ಇದೆ ಅಂತ ಚೆಕ್ ಮಾಡಿದಾಗ ಅದರಲ್ಲಿ ತುಂಬ ದೋಷ ಇತ್ತು. ಅದನ್ನು ನಾನು ಇಂಜಿನಿಯರ್ ಹತ್ರ ಮಾತಾಡಿ ಚೇಂಜ್ ಮಾಡಿಸ್ತಾ, ಬದಲಾವಣೆ ಮಾಡಿಸ್ತಾ ಮಾಡಿಸ್ತಾ ನಿಮಗೆ ಆ ನೆಗೆಟಿವ್ ಇರ್ತಕ್ಕಂಥ ಪ್ಲ್ಯಾನ್, ಅಂದರೆ ಕೆಟ್ಟೋಗಿರೋ ಅಂಥ ಪ್ಲ್ಯಾನನ್ನು ಯಾವ ರೀತಿ ಸರಿಪಡಿಸ್ತಾ ಇದ್ದೀನಿ, ಯಾವ ರೀತಿ ಸರಿಪಡಿಸಿದ್ದೀನಿ ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಇದು ಸೌತ್ ಫೇಸಿಂಗ್ ಇರ್ತಕ್ಕಂಥ ಸೈಟು. ಯಾಕೆಂದರೆ ಸುಮಾರು ಜನ ನನಗೆ ಕಮೆಂಟ್ಸಲ್ಲಿ ತಿಳಿಸಿದ್ರಿ, ಸೌತ್ ಫೇಸಿಂಗ್ ಇರ್ತಕ್ಕಂಥದ್ದು ಒಂದು ಪ್ಲ್ಯಾನ್ ಚೆನ್ನಾಗಿರೋದು ತೋರಿಸಿ ಸರ್, ತೋರಿಸಿ ಸರ್ ಅಂತ. ಸೊ ಇವತ್ತಿನ ಕಂಟೆಂಟ್ ಬಂದು ಸೌತ್ ರೋಡ್ ಫೇಸಿಂಗ್ ಇರ್ತಕ್ಕಂಥದ್ದು, ವಾಸ್ತು ಇಲ್ದಿರ ಇರೋ ಅಂಥ ಮನೆ ಅಂದರೆ ಪ್ಲ್ಯಾನು, ಅದನ್ನು ವಾಸ್ತುಗೆ ಬರೋ ಹಾಗೆ ಯಾವ ರೀತಿ ಬದಲಾವಣೆ ಮಾಡಿದ್ದೀರಿ ಅನ್ನೋದನ್ನು ತಿಳ್ಕೊಳ್ಳೋಣ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ ಇದು. ಇವ್ರು ಏನು ಮಾಡಿದ್ರು ಅಂದರೆ ನೋಡ್ರಿ, ದಕ್ಷಿಣ ಆಗ್ನೇಯದಲ್ಲಿ ಸ್ಟೇರ್ ಕೇಸ್ ಕೊಟ್ಟರು, ಮತ್ತು ದಕ್ಷಿಣ ನೈಋತ್ಯದಲ್ಲಿ ಒಳಗಡೆ ಬರೋಕ್ಕೆ ಎಂಟ್ರಿ ಆಯಿತು. ಇಲ್ಲಿ ಯಾರೂ ಒಳಗಡೆ ಎಂಟ್ರಿ ಆಗಬಾರ್ದು. ನಮ್ಗೆ ಎಲ್ಲಿ ಒಳಗಡೆ ಎಂಟ್ರಿ ಆಗಬೇಕಂದ್ರೆ ಇಲ್ಲಿ ಎಂಟ್ರಿ ಆಗಬೇಕಾಗಿತ್ತು, ಇದು ಕರೆಕ್ಟ್ ಇತ್ತು. ನಮಗೆ ಸ್ಟೇರ್ ಕೇಸ್ ಬಂದಾಗ, ಮೆಟ್ಲು ಬಂದಾಗ ಏನಾಗುತ್ತೆ, ನಮಗೆ ಪಾರ್ಕಿಂಗ್ ಬಂದು ನೈಋತ್ಯ ಮೂಲೆಯಿಂದ ಎಂಟ್ರಿ ಆಗ್ತೀರಿ. ಇಲ್ಲಿಂದ ಯಾವುದೇ ಕಾರಣಕ್ಕೂ ಒಳಗಡೆಗೆ ಎಂಟ್ರಿ ಆಗಬಾರ್ದು. ಇದು ಮೊದಲನೇ ಪಾಯಿಂಟ್. ಆದರೆ ಎರಡನೇದು ನೋಡ್ರಿ, ನಮಗೆ ನಮ್ಮ ಮನೆಗೆ ಪೂರ್ವ ಮತ್ತು ಉತ್ತರದಲ್ಲಿ ಭಾರ ಬೀಳಬಾರ್ದು. ನೋಡ್ರಿ, ಇವರು ಪಶ್ಚಿಮದ ದಕ್ಷಿಣ ಮತ್ತು ಪಶ್ಚಿಮ, ಇದು ದಕ್ಷಿಣ, ಇದು ಪಶ್ಚಿಮ. ಈ ನೈಋತ್ಯ ಮೂಲೆಯಲ್ಲಿ ನಮಗೆ ಭಾರ ಜಾಸ್ತಿ ಬೀಳಬೇಕು. ಇಲ್ಲೇನು ಮಾಡಿದ್ರು ಇವರು, ಪಾರ್ಕಿಂಗ್ ಕೊಟ್ಟಾಗ ನಮಗೆ ಸೌತ್ ವೆಸ್ಟ್ ಕಾರ್ನರಲ್ಲಿ ಪೂರ್ತಿ ಎಂಟಿ ಆಯಿತು, ಪೂರ್ತಿ ಭಾರ ಕಡಿಮೆ ಆಯಿತು. ಮತ್ತು ಉತ್ತರ ಮತ್ತು ಈಶಾನ್ಯದಲ್ಲಿ ನೋಡ್ರಿ, ಇದೊಂದು ಮನೆ ಕೊಟ್ಟರು. ಈ ಮನೆ ಕೊಟ್ಟಾಗ ನಮಗೇನಾಗುತ್ತೆ, ಇಲ್ಲಿ ಖಾಲಿ ಜಾಗ ಬಿಟ್ಟು ಈ ಮನೆ ಇಲ್ಲಿ ಬರಬೇಕಿತ್ತು. ಇವ್ರೇನು ಮಾಡಿದ್ರು, ಪಾರ್ಕಿಂಗ್ಗೋಸ್ಕರ ಸೌತ್ ಮತ್ತು ವೆಸ್ಟ್ ಕಾರ್ನರ್ ಪಾರ್ಕಿಂಗ್ ಮಾಡ್ಕೊಂಡ್ರು. ನಾರ್ತ್ ಈಸ್ಟ್ ಕಾರ್ನರ್ಗೆ ನಮ್ಮಂದ್ರೆ ನಾರ್ತ್ ಟಚ್ ಆಗೋ ಥರ ಮನೆ ಕೊಟ್ಟರು. ಅವಾಗ ನಮಗೇನಾಗುತ್ತೆ, ನಾರ್ತಲ್ಲಿ ಭಾರ ಬಿತ್ತು ಅಂದರೆ ಆರ್ಥಿಕವಾಗಿ ನೀವು ಏನು ಮಾಡಿದ್ರೂ ಸಂಪಾದನೆ ಮಾಡೋದಕ್ಕಾಗಲ್ಲ, ನಾರ್ತ್ ಬ್ಲಾಕ್ ಆಗಿಬಿಡುತ್ತೆ, ಭಾರ ಬೀಳುತ್ತೆ. ಮತ್ತು ಇವ್ರು ಏನು ಮಾಡಿದ್ದಾರೆ ಅಂದರೆ ನೋಡ್ರಿ, ಈಶಾನ್ಯದಲ್ಲಿ ಒಳಗಡೆ ಹೋದರು, ವಾಯುವ್ಯದಲ್ಲಿ ಬಾತ್ರೂಮ್ ಕೊಟ್ಟರು, ಮಾಸ್ಟರ್ ಬೆಡ್ರೂಮ್ ಈ ರೂಮ್ಗೆ ಇಲ್ಲಿ ಕೊಟ್ಟರು. ಇವ್ರು ಏನು ಮಾಡೋದು, ಕಿಚನ್ ಇಲ್ಲಿ ಬಂತಲ್ವಾ ನೋಡಿ, ಇದು ಆಗ್ನೇಯ ಮೂಲೆಯಲ್ಲಿ ಸ್ಟೋರ್ ರೂಮ್ ಕೊಟ್ಟರು. ಈ ಸ್ಟೋರ್ ರೂಮ್ಗೆ ಎಂಟ್ರಿ ಬಂದು ನೈಋತ್ಯದಲ್ಲಿದೆ, ಇದು ರಾಂಗ್ ಇದೆ. ಇದು ಗ್ರೌಂಡ್ ಫ್ಲೋರು. ಇನ್ನು ಫಸ್ಟ್ ಫ್ಲೋರ್ ಯಾವ ಥರ ಮಾಡಿದ್ದಾರೆ ಅವರು ಅಂದರೆ ನೋಡಿ, ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ಮೆಟ್ಲು ಹತ್ಕೊಂಡು ಅಗ್ನಿಮೂಲೆಯಿಂದ ಇಲ್ಲಿ ಬಂದ ತಕ್ಷಣ ನೋಡಿ, ಇಲ್ಲಿ ಅಂದರೆ ಪೂರ್ವ ಮಧ್ಯಭಾಗದಲ್ಲಿ ಡೋರ್ ಕೊಟ್ಟರು. ಏನಕ್ಕೆ ಅಂದರೆ ಇದೊಂದು 2 ಅಡಿ 2.5 ಅಡಿ ಆಚೆ ತೊಗೊಂಡ್ರೆ ಈ ಹಾಲ್ ದೊಡ್ಡದಾಗುತ್ತೆ ಅಂತ. ಇಲ್ಲಿ ಮಧ್ಯಭಾಗದಲ್ಲಿ ಒಳಗಡೆ ಹೋದಾಗ ನಾವು ಈಶಾನ್ಯ ನಡಿಗೆ ಹೋಗೋದೇ ಇಲ್ಲ, ಈಶಾನ್ಯದಲ್ಲೇ ಹೋಗಬೇಕು ನಾವು ಒಳಗಡೆಗೆ. ಈಶಾನ್ಯದಲ್ಲಿ ಒಳಗಡೆ ಹೋದರೆ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇವ್ರೇನು ಮಾಡಿದ್ರು, 2 ಅಡಿ ಮನೆ ದೊಡ್ಡದಾಗುತ್ತೆ ಅಂತ ಮಧ್ಯಭಾಗದಲ್ಲಿ ಕೊಟ್ಟರು. ಈ ಥರ ಮಾಡಬಾರ್ದು. ಮತ್ತು ನಾವು ಒಳಗಡೆ ಬಂದರೆ ಪಶ್ಚಿಮ ಮಧ್ಯಭಾಗದಲ್ಲಿ ಸ್ಟೇರ್ ಕೇಸ್ ಇದೆ, ಬರ್ಬೋದು. ಅದ್ರ ಮಧ್ಯಭಾಗದಲ್ಲಿ ಪೂಜೆ ರೂಮ್ ಕೊಟ್ಟಿದ್ದಾರೆ, ಇದು ಒಳ್ಳೆಯದು, ತಪ್ಪೇನಿಲ್ಲ, ಇದು ಮಾಡ್ಬೋದು. ಮತ್ತು ಕಾಮನ್ ಬಾತ್ರೂಮ್ ಕೊಟ್ಟಿದ್ದಾರೆ ನೋಡ್ರಿ. ಈ ಕಾಮನ್ ಬಾತ್ರೂಮ್ಗೆ ಅಗ್ನಿ ಮೂಲೆಯಲ್ಲಿ ಡೋರ್ ಇದೆ, ಇದು ಕ್ಲೋಸ್ ಆಗಿ ಇದು ಈ ರೂಮ್ಗೆ ಈಶಾನ್ಯದಲ್ಲಿ ಬರಬೇಕು. ಇಂಜಿನಿಯರ್ಗಳೆಲ್ಲ ಮಾಡೋ ತಪ್ಪೇನಂದರೆ ಎಲ್ಲೋ ಒಂದು ಹತ್ರ ಕೊಟ್ಬಿಡೋಣ, ಬಾತ್ರೂಮ್ಗೂ ನಾವು ವಾಸ್ತು ನೋಡಬೇಕಾ ಅಂತ ಕೇಳ್ತಾರೆ. ಯಾಕೆ ನೋಡಬಾರ್ದು ಬಾತ್ರೂಮ್ಗೂ ಅನ್ನೋದು ನನ್ನ ಪ್ರಶ್ನೆ. ಯಾಕೆಂದರೆ ಎಲ್ಲರೂ ಚೆನ್ನಾಗಿರ್ಬೇಕಲ್ವಾ. ಹಾಗಾಗಿ ನೋಡಿ, ಇದು ಅಗ್ನಿಮೂಲೆ ಬದಲು ಇದೇ ರೂಮ್ಗೆ ಇಲ್ಲಿ ಬರೋ ಡೋರು ಇಲ್ಲಿ ಕೊಟ್ಟರೆ ಮುಗೀತು. ಮತ್ತು ಮಾಸ್ಟರ್ ಬೆಡ್ರೂಮು ಸೌತ್ ವೆಸ್ಟ್ ಕಾರ್ನರಲ್ಲಿದೆ, ಇದು ಕರೆಕ್ಟ್ ಇದೆ ನೋಡ್ರಿ. ಇದು ಡ್ರೆಸ್ಸಿಂಗ್ ರೂಮು, ಇದು ಚೆನ್ನಾಗಿದೆ ನೋಡ್ರಿ. ಇದು ಬಾತ್ರೂಮ್ಗೆ ಇದು ನಾರ್ತ್ ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಟ್ಟರು. ಉತ್ತರ ವಾಯುವ್ಯದಲ್ಲಿ ಡೋರ್ ಬಂದರೆ ಬಡ್ಡಿ ಕಟ್ತಾರೆ, ದುಡ್ದಿದ್ದೆಲ್ಲ ಕಣ್ಣೂರ್ಗೆ ಹೋಗ್ತಾ ಇರುತ್ತೆ. ಸೊ ಈ ಡೋರ್ ಬಂದು ನಮಗೆ ಉತ್ತರ ಈಶಾನ್ಯದಲ್ಲಿ ಕೊಡಿ, ಇಲ್ಲಿ ಕೊಡೋ ಡೋರ್ ಇಲ್ಲಿ ಕೊಡಿ ಅಷ್ಟೇ, ನಮಗೆ ಮೈನಸ್ ಹೋಗಿ ಪ್ಲಸ್ ಆಗಿಬಿಡುತ್ತೆ. ಮತ್ತು ನಮಗೆ ಕಿಚನ್ ಕರೆಕ್ಟಾಗಿದೆ. ಆದರೆ ಕಿಚನ್ನ ಈ ಕಾರ್ನರ್ ತರಬೇಕು. ಎಲ್ಲರೂ ಯುಟಿಲಿಟಿ ಕೊಡ್ತಾರೆ. ದಕ್ಷಿಣ ಆಗ್ನೇಯದಲ್ಲಾಗಲಿ ಪೂರ್ವ ಆಗ್ನೇಯದಲ್ಲಾಗಲಿ ನೀರು ಉಪಯೋಗಿಸ್ಬಾರ್ದು. ನಮಗೆ ಅಗ್ನಿಮೂಲೆ ಅಂದರೆ ಅಲ್ಲಿ ಬೆಂಕಿನೇ ಇರಬೇಕು. ಬೆಂಕಿ ಬಿಟ್ಟು ನೀರು ಯಾಕೆ ಉಪಯೋಗಿಸ್ತಾರೆ ಎಲ್ಲರೂ ಅಂದರೆ ಅಲ್ಲಿ ಹತ್ರನೇ ಇರುತ್ತೆ ಸಾಮಾನು ತೊಳೆಯೋಕ್ಕೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಅಂತ. ಆದರೆ ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಗರ್ಭಕೋಶನೇ ತೆಗೆದಾಕ್ಬಿಡ್ತಾರೆ ಹೆಣ್ಮಕ್ಳಿಗೆ. ಹಾಗಾಗಿ ಯುಟಿಲಿಟಿ ಬರಬಾರ್ದು. ಈ ಕಿಚನ್ ಅಡುಗೆ ಮನೆ ಏನಿದೆಯಲ್ಲ ಇಲ್ಲೇ ಎಡ್ಜ್ಗೆ ಬರಬೇಕು ನಮಗೆ. ಅಗ್ನಿ ಮೂಲೆ ಅಂದರೆ ಕಾರ್ನರ್, ಮೂಲೆ ಅಂದರೆ ಕಾರ್ನರ್. ಈ ಕಾರ್ನರಲ್ಲೇ ನಮಗೆ ಅಡುಗೆ ಮನೆ ಇರಬೇಕು. ಅಡುಗೆ ಮನೆ ಆದಮೇಲೆ ಯಾವುದೇ ಯುಟಿಲಿಟಿ ಬಂತು ಅಂದರೆ ಈ ಅಡುಗೆ ಮನೆ ಕ್ಯಾನ್ಸಲ್ ಆಗಿಬಿಡುತ್ತೆ ನಮಗೆ. ಆಗ ಇದು ಅಗ್ನಿಮೂಲೆ. ಹಾಗಾಗಿ ದಕ್ಷಿಣ ಆಗ್ನೇಯದಲ್ಲಾಗಲಿ ಪೂರ್ವ ಆಗ್ನೇಯದಲ್ಲಾಗಲಿ ಯುಟಿಲಿಟಿ ಕೊಡಬಾರ್ದು. ಟೋಟಲ್ ಆಗಿ ನಮಗೆ ಈ ಫಸ್ಟ್ ಫ್ಲೋರ್ಗೆ ಮಧ್ಯಭಾಗದಲ್ಲಿ ಪೂರ್ವ ಮಧ್ಯಭಾಗದಲ್ಲಿ ಮೇನ್ ಡೋರ್ ಬಂದಿದೆ, ಇದು ತಪ್ಪು. ಪೂರ್ವ ಈಶಾನ್ಯದಲ್ಲಿ ಬರ್ಬೋದು, ಇಲ್ಲ ಇದು ಉತ್ತರ ಈಶಾನ್ಯದಲ್ಲಿ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಮತ್ತು ಯುಟಿಲಿಟಿ ಕ್ಯಾನ್ಸಲ್ ಮಾಡಬೇಕು. ಅಟ್ಯಾಚ್ ಬಾತ್ರೂಮಲ್ಲಿ ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಟ್ಟಿದ್ದಾರೆ, ಅದು ಉತ್ತರ ಈಶಾನ್ಯಕ್ಕೆ ಬರಬೇಕು. ಕಾಮನ್ ಬಾತ್ರೂಮದಲ್ಲಿ ಅಗ್ನಿಮೂಲೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂದಿದೆ, ನಮಗಿದು ಪೂರ್ವ ಈಶಾನ್ಯದಲ್ಲಿ ಬರಬೇಕು. ಇದು ಫಸ್ಟ್ ಫ್ಲೋರು. ಇನ್ನು ಸೆಕೆಂಡ್ ಫ್ಲೋರ್ಗೆ ಹೋದರೆ ನೋಡಿ, ಸೆಕೆಂಡ್ ಫ್ಲೋರ್ ಇದು. ಸೆಕೆಂಡ್ ಫ್ಲೋರಲ್ಲಿ ಬಂದು ನಮಗೆ ನಾರ್ತ್ ಒಂದು ರೂಮ್ ಕೊಟ್ಟರು, ಮಧ್ಯಭಾಗ ನಾರ್ತ್ ಮಧ್ಯಭಾಗ ಬಂದು ಕುಬೇರನ ಒಳಗಡೆ ಬರೋಂಥ ಜಾಗ. ಸೊ ಇಲ್ಲಿ ಭಾರ ಬೀಳಬಾರ್ದು. ಇದು ಯಾವ ರೀತಿಯಪ್ಪ ಅಂದರೆ, ಈಗ ನಾವು ಒಂದು ಲಾನಲ್ಲಿ ಆಗಲಿ ಗಿಡಗಳಿಗಾಗಲಿ ಒಂದು ಸುತ್ತ ಪೈಪಲ್ಲಿ ನೀರು ಬಿಡ್ತಾ ಇದ್ರೆ ಯಾರಾದರೂ ತುಳ್ಕೊಂಡ್ರೆ ನಮಗೆ ನೀರು ಬರೋಂಥ ನೀರು ಪ್ರೆಷರ್ ಕಡಿಮೆ ಆಗುತ್ತೆ. ಅದೇ ರೀತಿ ಅಷ್ಟೇ ನಾರ್ತ್ ಇದು ಕುಬೇರ ಒಳಗಡೆ ಬರೋಂಥ, ಕುಬೇರ ಮತ್ತು ಲಕ್ಷ್ಮಿ ಒಳಗಡೆ ಬರೋಂಥ ಜಾಗ, ಇಲ್ಲಿ ಭಾರ ಬೀಳಬಾರ್ದು. ನೋಡ್ರಿ, ಇವರು ನಾರ್ತ್ ಮಧ್ಯಭಾಗದಲ್ಲಿ ಬೆಡ್ರೂಮ್ ಕೊಟ್ಟರು. ಈ ಥರ ನಾರ್ತಲ್ಲಿ ಈಶಾನ್ಯದಲ್ಲಿ ಬೆಡ್ರೂಮ್ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಬೇಕು. ಮತ್ತು ಕಟ್ಔಟ್ ಬಂದು ಪಶ್ಚಿಮದಲ್ಲಿ ಕೊಟ್ಟರು, ಯಾಕಂದರೆ ಕೆಳಗಡೆ ಇಲ್ಲಿ ದೇವ್ರ ಮನೆ ಬಂದಿದೆ, ಮೇಲೆ ಇದು ಸ್ಟೇರ್ ಕೇಸ್ ಬಂತು, ಮೆಟ್ಲು ಬಂತು, ಇದು ಕರೆಕ್ಟ್ ಇದೆ. ವಾಯುವ್ಯದಲ್ಲಿ ನಮಗೆ ನೀರು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ವಾಯುವ್ಯದಲ್ಲಿ ಬಾತ್ರೂಮ್ ಕೊಟ್ಟಿದ್ದಾರೆ, ಇದು ಕರೆಕ್ಟ್ ಇದೆ. ಡ್ರೆಸ್ಸಿಂಗ್ ರೂಮು ಇದು ಕರೆಕ್ಟ್ ಇದೆ. ನಾರ್ತಲ್ಲಿ ನಮಗೆ ರೂಮ್ ಬರಬಾರ್ದು, ಆ ರೀತಿ ನೋಡ್ಕೊಬೇಕು. ಮತ್ತು ಮಾಸ್ಟರ್ ಬೆಡ್ರೂಮ್ ಬಂದು ಸೌತ್ ವೆಸ್ಟ್ ಕಾರ್ನರಲ್ಲಿದೆ, ಇದು ಕರೆಕ್ಟ್ ಇದೆ. ನೋಡಿ, ಡ್ರೆಸ್ಸಿಂಗ್ ರೂಮ್ ಕೊಟ್ಟರು, ಡ್ರೆಸ್ಸಿಂಗ್ ರೂಮ್ ಕರೆಕ್ಟ್ ಇದೆ. ಇದು ನಮಗೆ ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಕೊಟ್ಟರು, ಇದು ರಾಂಗ್ ಇದೆ. ಅವರು ಅದಕ್ಕೇನು ಮಾಡಿದ್ದಾರೆ, ಇದು ಯುಟಿಲಿಟಿ ಕೊಟ್ಟರು ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಯುಟಿಲಿಟಿ. ಆದರೆ ಈ ದಕ್ಷಿಣ ಆಗ್ನೇಯಕ್ಕೆ ಪೂರ್ವದಿಂದ ಡೋರು ನೋಡ್ರಿ, ಇಲ್ಲಿಂದ ಇಲ್ಲಿಗೆ ನಾವು ಟೋಟಲ್ ಮೆಜರ್ಮೆಂಟ್ ತೊಗೊಂಡಾಗ ಇದು ಪೂರ್ವ ಆಗ್ನೇಯದಲ್ಲಿ ನೋಡಿ ಇದು ಡೋರ್ ಬಂತು. ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂದರೆ ಗಂಡ ಹೆಂಡತಿ ಜೊತೆಲಿರೋದಿಲ್ಲ, ಒಬ್ಬರು ಇಲ್ಲಿದ್ದರೆ ಇನ್ನೊಬ್ರು ಇನ್ನೆಲ್ಲೋ ಕೆಲಸದ ಮೇಲೆ ಬೇರೆ ಊರಲ್ಲಿ ಇರ್ತಾರೆ, ಇಲ್ಲಾಂದರೆ ಡೈವರ್ಸ್ ಆಗುತ್ತೆ, ಇಲ್ಲಾಂದರೆ ಯಾರಾದರೂ ತೀರ್ಕೊಂತಾರೆ. ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂದರೆ ಅದ್ರ ಕೆಲಸ ಏನಪ್ಪ ಅಂದರೆ ಗಂಡ ಹೆಂಡ್ತಿನ ದೂರ ಮಾಡೋದು. ಹಾಗಾಗಿ ಈ ಪೂರ್ವ ಆಗ್ನೇಯದಲ್ಲಿ ಡೋರ್ ಬರಬಾರ್ದು. ಸೊ ಇದು ಸೆಕೆಂಡ್ ಫ್ಲೋರ್ದು ಪ್ಲ್ಯಾನು. ಇನ್ನು ನಾವು ನೆಕ್ಸ್ಟ್ ಫ್ಲೋರ್ ಅಂದರೆ ಮೂರನೇ ಫ್ಲೋರ್ಗೆ ಹೋಗೋಣ. ಥರ್ಡ್ ಫ್ಲೋರಲ್ಲಿ ಪೂರ್ತಿ ಎಂಟಿ ಬಿಟ್ಟಿದ್ದಾರೆ. ಸ್ಟೇರ್ ಕೇಸ್ ಮೇಲೆ ಮೋಲ್ಡ್ ಬರುತ್ತೆ. ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಅವ್ರು ತೋರಿಸಲಿಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಓವರ್ ಹೆಡ್ ಟ್ಯಾಂಕ್ ಬರುತ್ತೆ. ಸೊ ಇದು ಅವರು ಇಂಜಿನಿಯರ್ ಹತ್ರ ಮಾಡಿಸ್ಕೊಂಬಂದಿರ್ತಕ್ಕಂಥ ಪ್ಲ್ಯಾನು. ಈಗ ಈ ಪ್ಲ್ಯಾನನ್ನು ನಾನು ಇದನ್ನು ಯಾವ ರೀತಿ ಚೇಂಜ್ ಮಾಡಿಸ್ತಾ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಯಾಕೆಂದರೆ ನಿಮಗೆ ಸೌತ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ ಅವ್ರಿಗೆ ಇದು ತುಂಬ ಉಪಯೋಗ ಆಗುವಂಥ ವಿಡಿಯೋ, ಎಲ್ಲೂ ಮಿಸ್ ಮಾಡ್ದಿರೇ ನೋಡಿ. ನೋಡಿರಿ, ಈಗ ನಾನು ಇದನ್ನು ಚೇಂಜ್ ಮಾಡಿಸಿರೋಂಥ ಪ್ಲ್ಯಾನ್ ಇದು. Ground floor south road facing ಇದೆ. ಅವರು ಹಳೆ ಪ್ಲ್ಯಾನಲ್ಲಿ ಸ್ಟೇರ್ ಕೇಸ್ ಇಲ್ಲಿ ಕೊಟ್ಟಿದ್ರು, ಮೆಟ್ಲು ಇಲ್ಲಿ ಕೊಟ್ಟಿದ್ರು. ನೋಡಿ, ನಾನು ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಬರೋ ಥರ ಮಾಡಿಸಿದ್ದೀನಿ. ಸೊ ನಮಗೆ ದಕ್ಷಿಣ ಆಗ್ನೇಯ ಸೌತ್ ಈಸ್ಟ್ ಕಾರ್ನರಿಂದ ಎಂಟ್ರಿ. ನೋಡ್ರಿ, ಇದು ಪೂರ್ತಿ ಪಾರ್ಕಿಂಗು, ಏನೋ is to ಮತ್ತು ನಾರ್ತು. ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಬಂತು. ಇದು ತುಂಬ ಒಳ್ಳೆಯದು. ಯಾವುದೋ ಸೌತ್ ರೋಡ್ ಫೇಸಿಂಗ್ ಇರೋರಿಗೆ ವಾಯುವ್ಯದಲ್ಲೇ ಕೊಡಬೇಕು, ಇಲ್ಲಿ ಕೊಡಬಾರ್ದು, ಇಲ್ಲಿ ಅಗ್ನಿಮೂಲೆಯಲ್ಲಿ ಕೊಡಬಾರ್ದು, ವಾಯುವ್ಯದಲ್ಲೇ ಮೆಟ್ಲು ಬರಬೇಕು. ಸೊ ಇಲ್ಲಿ ನಮಗೆ ವಾಯುವ್ಯದಲ್ಲಿ ಮೆಟ್ಲು ಬಂತು. ನೋಡ್ರಿ, ಇಲ್ಲಿ ಪೂರ್ತಿ ಪಾರ್ಕಿಂಗು. ಇಲ್ಲಿ ಅವರು ಏನು ಮಾಡಿದ್ರು ಅಂದರೆ, ನಮಗೆ ಕೆಳಗಡೆ ಒಂದು ಸಿಂಗಲ್ BHK ಬೇಕು ಸರ್ ಅಂತ ಹೇಳಿದ್ರು. ನೋಡ್ರಿ, ಇಲ್ಲಿ ಮೇನ್ ಡೋರು ಪೂರ್ವ ಈಶಾನ್ಯದಲ್ಲಿ ಮೇನ್ ಡೋರ್ ಕೊಟ್ಟಿದ್ದೀರಿ ಉಚ್ಚ ಸ್ಥಾನದಲ್ಲಿ. ಮೊನ್ನೆ ಯಾರೋ ಕಮೆಂಟ್ಸ್ ಮಾಡಿದರು, ಈ ಉಚ್ಚ ಸ್ಥಾನ ಅಂದರೆ ಏನು ಸರ್, ನೀಚ ಸ್ಥಾನ ಅಂದರೆ ಏನು ಅಂತ. ಉಚ್ಚ ಸ್ಥಾನ ಅಂದರೆ ಒಳ್ಳೆಯದು, ನೀಚ ಸ್ಥಾನ ಅಂದರೆ ಕೆಟ್ಟದು. ನೋಡ್ರಿ, ಒಳ್ಳೆ ಜಾಗದಲ್ಲಿ ಅಂದರೆ ಉಚ್ಚ ಸ್ಥಾನದಲ್ಲಿ ಪೂರ್ವ ಈಶಾನ್ಯದಲ್ಲಿ ಡೋರ್ ಬಂತು. ನೋಡ್ರಿ, ನಾರ್ತ್ ಪೂರ್ತಿ ಖಾಲಿ ಕೊಟ್ಟಿದ್ದೀರಿ. ಒಳಗಡೆ ಬಂದರೆ ಆಗ್ನೇಯದಲ್ಲಿ ಕಿಚನ್ನು, ಸೌತ್ ವೆಸ್ಟ್ ಕಾರ್ನರ್ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮು. ಅದಕ್ಕೆ ನಾವು ಈ ಮಾಸ್ಟರ್ ಬೆಡ್ರೂಮ್ಗೆ ಅಂದರೆ ಟೋಟಲ್ ಈ ಮನೆಗೆ ಪಶ್ಚಿಮ, ಮಾಸ್ಟರ್ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ಬರೋ ಥರ ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀರಿ. ಸೊ ಇದು ತುಂಬ ಚೆನ್ನಾಗಿದೆ. ಇಲ್ಲಿ ನಮಗೆ ಗೇಟ್ ಬರುತ್ತೆ ಮೇಲೆ, ಇದು ಬಾಡಿಗೆ ಕೊಡೋಕ್ಕೆ ಅವ್ರಿಗೆ. ಮೇಲೆ ಹೋಗೋರು ಅವ್ರು ಏನು ಕೇಳಿದ್ರು, ಸರ್ ನಾವಿಲ್ಲಿ ಎಲೆಕ್ಟ್ರಿಕ್ ಪಾಯಿಂಟ್ ಎಲ್ಲ ಹಾಕ್ಕೊಂತೀರಿ, ಕಾರ್ ಚಾರ್ಜಿಂಗು, ಬೈಕ್ ಚಾರ್ಜಿಂಗು, ಅದಕ್ಕೆ ನಮ್ಗೆ ಸಪ್ರೇಟ್ ಒಂದು ಗೇಟ್ ಕೊಡೋಕೆ ಹೇಳಿದ್ರು. ನೋಡ್ರಿ, ಇದು ಸಪ್ರೇಟ್ ಇನ್ನೊಂದು ಗೇಟು ಮೇಲೆ ಹೋಗೋರಿಗೆ. ಈ ಏನು ಗ್ರೌಂಡ್ ಫ್ಲೋರಲ್ಲಿ ಯಾರು ಇರ್ತಾರೆ ಸಿಂಗಲ್ BHKರು, ಅವ್ರು ಈ ಕಡೆ ಹೋಗೋದೇ ಇಲ್ಲ, ಅವ್ರಿಗೆ ಮಾತ್ರ ಇನ್ನೊಂದು ಪಾರ್ಕಿಂಗ್ ಏರಿಯಾ ಇರುತ್ತೆ, ಇವ್ರಿಗೆ ಸಪ್ರೇಟ್ ಪಾರ್ಕಿಂಗ್ ಏರಿಯಾ. ಅವರು ಸರ್ ನಾವೆಲ್ಲಾದರೂ ಹೋಗಿ ಬಂದರೆ ಅಂಟು ಮುಂಟು ಸಾವು ಈ ಏರ್ ಕಟ್ ಮಾಡಿಸಿದ್ರೆ ನಮಗೆ ಸಪ್ರೇಟ್ ಒಂದು ಬಾತ್ರೂಮ್ ಬೇಕು ಸರ್ ಕೆಳಗಡೆ ಅಂತ ಕೇಳಿದ್ರು. ಆವಾಗ ನಾವು ನೋಡ್ರಿ, ಇದೊಂದು ಸ್ಟೋರ್ ರೂಮು, ಅದ್ರ ಹಿಂದ್ಗಡೆ ನಮಗೆ ವಾಯುವ್ಯದಲ್ಲಿ ಬಾತ್ರೂಮ್ ಕೊಟ್ಟಿದ್ದೀರಿ. ಈ ಬಾತ್ರೂಮ್ಗೆ ಯಾವುದೇ ಕಾರಣಕ್ಕೂ ಉತ್ತರಗೆ ಡೋರ್ ಕೊಡಬಾರ್ದು, ಉತ್ತರ ವಾಯುವ್ಯ ಡೋರ್ ಆಗಿಬಿಡುತ್ತೆ. ನೋಡ್ರಿ, ಪೂರ್ವ ಕೊಟ್ಟಿದ್ದೀರಿ ಎರಡು. ಸ್ಟೋರ್ ರೂಮಿಂದ ಬಾತ್ರೂಮ್ಗೆ ಹೋಗೋ ಥರ ಇರ್ಬೋದು, ಇಲ್ಲಾಂದರೆ ಈ ಸ್ಟೋರ್ ರೂಮ್ ಡೋರು ಇಲ್ಲಿ ಬೇಕಾದರೂ ಕೊಟ್ಕೊಬೋದು. ಸೊ ನಮಗೆ ಇದು ಗ್ರೌಂಡ್ ಫ್ಲೋರ್ ಈಗ 100% ವಾಸ್ತುಗೆ ಬಂತು. ಈ ರೀತಿ ನೀವು ಸೌತ್ ಫೇಸಿಂಗ್ ಇರ್ತಕ್ಕಂಥ ಗ್ರೌಂಡ್ ಫ್ಲೋರು ಈ ರೀತಿ ಮಾಡ್ಕೊಂಡ್ರೆ ನಿಮಗೆ ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ನೋಡ್ರಿ, ಸ್ಟೇರ್ ಕೇಸಿಂದ ಬಂದಮೇಲೆ ಅವ್ರಿಗೆ ಉತ್ತರದ ಡೋರ್ ಬೇಕು ನಮಗೆ ಅಂದರು ಉತ್ತರದ ಡೋರ್ ಕೊಟ್ಟಿದ್ದೀರಿ. ಇದು ಹಾಲು. ಬೇಕಾದ್ರೆ ನಿಮಗೆ ಇಲ್ಲಿ 3 ಅಡಿ ಇದೆ, ಪೂರ್ವದಲ್ಲೂ ಒಂದು ಡೋರ್ ಕೊಟ್ಕೊಬೋದು. ಮತ್ತು ಒಳಗಡೆ ಬಂದರೆ ನಮಗೆ ಇದು ಪೂರ್ತಿ ಲಿವಿಂಗ್ ಏರಿಯಾ ಹಾಲ್ ಆಯಿತು. ಪಕ್ಕದಲ್ಲಿ ಪೂಜಾ ರೂಮು, ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಳ್ಳೋ ಥರ ಪೂಜಾ ರೂಮ್ ಇದೆ. ಅದರ ಆಪೋಸಿಟ್ ಬಂದು ನಮಗೆ ಸ್ಟೇರ್ ಕೇಸು. ನೋಡ್ರಿ, ಇದು ಪಶ್ಚಿಮ ಮಧ್ಯಭಾಗದಲ್ಲಿ ಮೆಟ್ಲು ಬಂತು. ಈ ಪಶ್ಚಿಮ ಮಧ್ಯಭಾಗದಲ್ಲಾಗಲಿ, ವಾಯುವ್ಯದಲ್ಲಾಗಲಿ ಮತ್ತು ದಕ್ಷಿಣ ಮಧ್ಯಭಾಗದಲ್ಲಾಗಲಿ ಮೆಟ್ಲು ಬಂದರೆ ನಮಗೆ ಈಶಾನ್ಯದಲ್ಲಿ ಕಟ್ಟಾಗಬೇಕು, ಅಂದರೆ ಮೋಲ್ಡ್ ಕಟ್ಟಾಗಬೇಕು. ಮೊನ್ನೆ ಯಾರೋ ಕೇಳ್ತಿದ್ರು ಕಟ್ಟಾಗಬೇಕು ಅಂದರೆ ಸರ್ ಈಶಾನ್ಯ ಕಟ್ಟಾಗಬೇಕಂತ ಅಲ್ಲ, ಮೇಲೆ ಮನೆ ಮೇಲೆ ಮೋಲ್ಡ್ ಕಟ್ಟಾಗಬೇಕು, ಅಂದರೆ ಡೂಪ್ಲೆಸ್ ಥರ. ಸೊ ಇವ್ರಿಗೆ ಡೂಪ್ಲೆಸ್ ಬೇಕಾಗಿರಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ರೆ ಇಲ್ಲಿ ಮೋಲ್ಡ್ ಕಟ್ಟಾಗಿರೋದಕ್ಕೆ ಬ್ಯಾಲೆನ್ಸ್ ಆಗೋದಕ್ಕೆ ನೋಡ್ರಿ, ಇಲ್ಲಿ ಒಂದಡಿಗೆ ಒಂದಡಿ ನಾವು ಮೋಲ್ಡ್ ಕಟ್ ಮಾಡಿದ್ರಿ. ಇದು ಅಪ್ ಟು ಟೆರೆಸ್ ತನಕ ಹೋಗುತ್ತೆ. ಸನ್ಲೈಟು ಮೂನ್ಲೈಟು ನಮ್ಗೆ ಮೇಲೆಯಿಂದ ಇದು ಪಾಸ್ ಆಗಿ ನಮಗೆ ಈ ಫಸ್ಟ್ ಫ್ಲೋರ್ ತನಕ ಬರಬೇಕು. ಆವಾಗ ನಮಗೆ ಇಲ್ಲಿ ಬೇಕಾದರೆ ಮೋಲ್ಡ್ ಕಟ್ ಆಗಬಾರ್ದು, ಕಟ್ ಆಗ್ಬೋದು. ಇಲ್ಲಿ ಕಟ್ಟಾದಮೇಲೆ ಈಶಾನ್ಯದಲ್ಲಿ ಕಟ್ ಆಗಲೇಬೇಕು. ಅದಕ್ಕೆ ನಾವು ಇದನ್ನು ಮಾಡಿಸಿದ್ದೀರಿ. ಮತ್ತು ನಾವು ಒಳಗಡೆ ಬಂದರೆ ನೋಡ್ರಿ, ಕಿಚನ್ಗೆ ಯುಟಿಲಿಟಿ ಎಲ್ಲರೂ ದಕ್ಷಿಣ ಆಗ್ನೇಯದಲ್ಲಿ ಕೊಡ್ತಾರೆ, ಇಲ್ಲಾಂದರೆ ಪೂರ್ವ ಆಗ್ನೇಯದಲ್ಲಿ ಕೊಡ್ತಾರೆ. ನಾವೇನು ಮಾಡಿದ್ದೀವಿ ಅಂದರೆ ಕಿಚನಲ್ಲಿ ವೆಸ್ಟ್ಗೆ ಇದು ಸ್ಟೋರ್ ರೂಮ್ ಆಯಿತು. ಸ್ಟೋರ್ ರೂಮ್ ಆದಮೇಲೆ ಈ ರೂಮ್ಗೆ ಇದು ವಾಯುವ್ಯ ಬರ್ತದೆ, ಇಲ್ಲಿ ಯುಟಿಲಿಟಿ ಕೊಟ್ಟಿದ್ದೀರಿ. ಅವಾಗ ನಮಗೆ ಈ ಅಡುಗೆ ಮನೆಯಿಂದ ಪಾತ್ರೆ ಸಾಮಾನು ಆಚೆ ಎತ್ಕೊಂಡು ಹೋಗೋದು ಬೇಕಾಗಿಲ್ಲ. ಅಡುಗೆ ಮನೆಗೆ ಅಟ್ಯಾಚ್ ಆಗಿನೇ ವಾಯುವ್ಯದಲ್ಲಿ ಯುಟಿಲಿಟಿ ಕೊಟ್ಟಿದ್ದೀರಿ. ಮತ್ತು ಮಾಸ್ಟರ್ ಬೆಡ್ರೂಮು ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ ನೋಡ್ರಿ. ಇಲ್ಲಿ ಮೇನ್ ಡೋರ್ ಬರುತ್ತೆ ರೂಮ್ ಒಳಗಡೆ ಬರೋಕ್ಕೆ. ಇದು ಅಟ್ಯಾಚ್ ಬಾತ್ರೂಮು. ಸೊ ಇದು ನಮಗೆ ಫಸ್ಟ್ ಫ್ಲೋರು ನೀಟಾಗಿ ವಾಸ್ತುಗೆ ಬರೋ ಥರ ಮ್ಯಾಕ್ಸಿಮಮ್ ಅಳವಡಿಸಿ ಕುದಿಸಿರೋಂಥ ಪ್ಲ್ಯಾನ್ ಇದು. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವಕ್ಕೆ 3 ಅಡಿ ಸಜ್ಜೆ ಕೊಟ್ಟಿದ್ದೀರಿ. ಅದೇ ರೀತಿ ಉತ್ತರಕ್ಕೆ 5 ಅಡಿ ಕೊಟ್ಟಿದ್ದೀರಿ ಸಜ್ಜೆ. ನೋಡ್ರಿ, ಈಶಾನ್ಯದಿಂದ ಆಚೆ ಹೋದರೆ ಪೂರ್ತಿ ಎಲ್ಲಿ ಬೇಕಾದರೂ ನಾರ್ತ್ ಈಸ್ಟ್ ಪೂರ್ತಿ ಓಡಾಡೋ ಥರ ನಮಗೆ ಮನೆ ಒಳಗಡೆಗೆ ಪೂರ್ವ ಮತ್ತು ಉತ್ತರದಲ್ಲಿ ಗಾಳಿ ಬೆಳಕು ಮ್ಯಾಕ್ಸಿಮಮ್ ಒಳಗಡೆ ಬರಬೇಕು. ಅದಕ್ಕೋಸ್ಕರ ಸೌತ್ ರೋಡ್ ಫೇಸಿಂಗ್ ಆದ್ರೂ ನೋಡ್ರಿ ಪೂರ್ವಕ್ಕೆ 3 ಅಡಿ ಪೂರ್ತಿ ಬಿಡಿಸಿದ್ದೀರಿ. ತುಂಬ ಚೆನ್ನಾಗಿರ್ತಾರೆ. ಏನಕ್ಕೆ ಅಂದರೆ ನೀವು ಚೆನ್ನಾಗಿದ್ದರೆ ಇನ್ನೂ 4 ಮನೆ ಕಟ್ತೀರಾ, ನಮಗಿನ್ನೂ ಕೆಲಸ ಕೊಡ್ತೀರಾ ಅನ್ನೋದು ನಮ್ಮ ಉದ್ದೇಶ. ನೀವು ಚೆನ್ನಾಗಿರ್ಬೇಕು ಅಂತ ನಾವು ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾ ಇರ್ತೀರಿ. ನೋಡಿ, ಇಲ್ಲಿ ನೀವು ಕೆಲವ್ರು ಕೇಳ್ತಾರೆ 5 ಅಡಿ ವೇಸ್ಟ್ ಆಗುತ್ತೆ ಅಂತ. ನೀವು ತುಂಬ ಚೆನ್ನಾಗಿರ್ತೀರಾ, ಇಲ್ಲಿ ರಿಸಲ್ಟ್ ನಿಮಗೆ ಪಾಸಿಟಿವ್ ಎನರ್ಜಿ ಮನೆ ಒಳಗಡೆ ಬರ್ತಾ ಇರ್ತದೆ. ಹಾಗಾಗಿ ಪೂರ್ವ ಮತ್ತು ಉತ್ತರನ ಮ್ಯಾಕ್ಸಿಮಮ್ ಓಪನ್ ಇಟ್ಕೊಳೋದು ಒಳ್ಳೆಯದು. ಅದೇ ರೀತಿ ನೋಡಿ, ಇದು ಈಶಾನ್ಯದಲ್ಲಿ ಬಂತು, ಇದು ಹಾಲ್ ಬಂತು, ಮಾಮೂಲಿ ಇದು ಸ್ಟೇರ್ ಕೇಸು ಪಶ್ಚಿಮ ಮಧ್ಯಭಾಗದಲ್ಲಿ. ಸೊ ಇಲ್ಲಿ ಬಂದರೆ ಡಬಲ್ ಬೆಡ್ರೂಮ್ ಮಾಡಿದ್ರು ಅವರು. ಅಗ್ನಿ ಮೂಲೆಯಲ್ಲಿ ಒಂದು ಬೆಡ್ರೂಮ್ ಮಾಡಿದ್ದಾರೆ, ನೈಋತ್ಯ ಮೂಲೆಯಲ್ಲಿ ಒಂದು ಬೆಡ್ರೂಮ್ ಮಾಡಿದ್ದಾರೆ. ನೋಡ್ರಿ, ಅಗ್ನಿ ಮೂಲೆಯಾಗಿರ್ತಕ್ಕಂಥ ಬೆಡ್ರೂಮ್ಗೆ ಉತ್ತರ ಈಶಾನ್ಯದಿಂದ ಒಳಗಡೆ ಎಂಟ್ರಿ ಬರ್ತೀರಿ. ಇದು ಕಾಟ್ ಬಂತು, ಇದು ಡ್ರೆಸ್ಸಿಂಗ್ ಬಂತು, ಮತ್ತು ಇಲ್ಲಿ ಬೆಡ್ರೂಮ್ ಬಂತು. ನೋಡ್ರಿ, ಇದು ಅಗ್ನಿ ಮೂಲೆಗೆ ಎಲ್ಲರೂ ಏನು ಮಾಡ್ತಾರೆ, ಇಲ್ಲಿ ಅಗ್ನಿ ಮೂಲೆಯಲ್ಲಿ ಇರ್ತಕ್ಕಂಥ ರೂಮ್ಗೆ ಎಲ್ಲರೂ ಮಾಡೋ ತಪ್ಪೇನಪ್ಪ ಅಂದರೆ, ಈ ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಕೊಡ್ತೀರಾ. ಸೊ ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಕೊಟ್ಟಾಗ ಏನು ಮಾಡ್ತೀರಿ, ಅಗ್ನಿ ಮೂಲೆಯಲ್ಲಿ ಬೆಂಕಿ ಉರಿಬೇಕು. ನಾವೇನು ಮಾಡ್ತೀರಿ, ಅಪೋಸಿಟ್ ನೀರು ಹಾಕ್ತೀರಿ. ಯಾವಾಗ ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ತೀರಿ ಆವಾಗ ಹಾಸ್ಪಿಟ್ಲ್ ಖರ್ಚು, ಮನೆ ಒಳಗಡೆ ಹೊಂದಾಣಿಕೆ ಇರಲ್ಲ, ಒಬ್ರು ಮಾತೊಬ್ರು ಕೇಳಲ್ಲ, ಗಲಾಟೆ, ಅತ್ತೆ ಸೊಸೆ ಗಲಾಟೆ, ಗಂಡ ಹೆಂಡತಿ ಗಲಾಟೆ, ಇವೆಲ್ಲ ಯಾವಾಗ ಆಗುತ್ತಪ್ಪ ಅಂದರೆ ಅಗ್ನಿ ಮೂಲೆಯಲ್ಲಿ ನಾವು ನೀರು ಉಪಯೋಗಿಸಿದಾಗ, ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಕೊಟ್ಟಾಗ.
ಸೊ ನೋಡ್ರಿ, ನಾವು ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಕೊಡ್ತೀರಾ, ಈ ರೂಮ್ಗೆ ವಾಯುವ್ಯದಲ್ಲಿ ಬರೋ ಥರ ನಾವು ಕ್ರಿಯೇಟ್ ಮಾಡಿದ್ದೀರಿ. ಅದೇ ರೀತಿ ನೋಡ್ರಿ, ಇದು ನೈಋತ್ಯ ಸೌತ್ ವೆಸ್ಟ್ ಕಾರ್ನರಲ್ಲಿ ಇರ್ತಕ್ಕಂಥ ಇನ್ನೊಂದು ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಅಂತಿರಲ್ಲ ಅದು, ಇದು ಕರೆಕ್ಟಾಗಿದೆ ನೋಡಿ. ಇದಕ್ಕೆ ವಾಯುವ್ಯದಲ್ಲಿ ಬಾತ್ರೂಮ್ ಕೊಟ್ರಿ. ನೋಡ್ರಿ, ಈ ಥರ ನಾವು ರೂಮ್ ಒಳಗಡೆ ಬಂದರೆ ಹಿಂಗೆ ಡೋರ್ ಆಪೋಸಿಟು ಲಕ್ಷ್ಮಿ ಒಳಗಡೆ ಬಂದ ತಕ್ಷಣ ನೋಡ್ರಿ, ಇದು ತಲೆ ಕಾಣಬೇಕು, ಕಾಲು ಕಾಣಬಾರ್ದು. ನೋಡ್ರಿ, ಇದು ಕಾಟ್ನ ಸೌತ್ಗೂ ಹಾಕ್ಬೋದು, ಈಸ್ಟ್ಗೂ ಹಾಕ್ಬೋದು. ಆದರೆ ಇಲ್ಲಿ ಸೌತ್ಗೆ ಹಾಕಿದಾಗ ಇಲ್ಲಿ ಒಳಗಡೆ ಬಂದ ತಕ್ಷಣ ಕಾಲು ಕಾಣುತ್ತೆ. ಸೊ ಹಾಗಾಗಿ ಆ ಕಾಲು ಕಂಡ ತಕ್ಷಣ ಲಕ್ಷ್ಮಿ ಆಚೆ ಹೊರಟೋಗ್ತಾಳೆ, ಈ ಮನೆ ಬೇಡಪ್ಪ ಅಂತ. ನೋಡ್ರಿ, ಎಡ್ಡು ಈಸ್ಟ್ಗೆ ಹಾಕಿದಿರಿ. ಈ ರೂಮಲ್ಲೂ ಅಷ್ಟೇ ಕಾಲು ಕಾಣಬಾರ್ದು ಅಂತ ಎಡ್ನ ಈಸ್ಟ್ಗೆ ಹಾಕಿದಿರಿ. ಈಗ ನಮಗೆ ಇದು ವಾಸ್ತುಗೆ ಬರ್ತಾ ಇದೆ. ಸೊ ಇದು ಲಾಸ್ಟ್ ಥರ್ಡ್ ಫ್ಲೋರು ಟೆರೆಸ್ಸು. ನಮಗೆ ಮೆಟ್ಲು ಬಂದ ಮೇಲೆ ಮೇಲೆ ಮೋಲ್ಡ್ ಬರುತ್ತೆ. ಅದೇ ರೀತಿ ಓವರ್ ಹೆಡ್ ಟ್ಯಾಂಕ್ ಬಂದು ಸೌತ್ ವೆಸ್ಟ್ ಕಾರ್ನರಲ್ಲಿ. ಮೇಲೆ ಎಲ್ಲರೂ ಬಟ್ಟೆ ಒಗೆಯೋದಕ್ಕೆ ಆಗಲಿ, ಮೇಲೆ ಇನ್ನೊಂದು ವಾಶ್ರೂಮ್ ಏನೇ ಬೇಕಾದ್ರೂ ಟೋಟಲ್ ನಮಗಿದು ಎಂಟಿ ಬಂದಾಗ ಟೋಟಲ್ ಎಂಟಿಯಲ್ಲಿ ನಮಗೆ ವಾಯುವ್ಯದಲ್ಲೇ ವಾಷಿಂಗ್ ಉಪಯೋಗಿಸ್ಬೇಕು. ಬಟ್ಟೆ ಒಗೆಯೋದಾಗಲಿ ಏನೇ ಆಗಲಿ ನೀರು ಎಲ್ಲಿ ಉಪಯೋಗಿಸ್ಬೇಕಂದ್ರೆ ವಾಯುವ್ಯದಲ್ಲಿ ಎಷ್ಟು ನೀರು ಉಪಯೋಗಿಸ್ತಾರೆ ಅಷ್ಟು ಅವರು ತುಂಬ ಚೆನ್ನಾಗಿರ್ತಾರೆ. ಈಗ ಗ್ರೌಂಡ್ ಫ್ಲೋರ್ ನೋಡಿದ್ರಿ, ಫಸ್ಟ್ ಫ್ಲೋರ್ ನೋಡಿದ್ರಿ, ಸೆಕೆಂಡ್ ಫ್ಲೋರ್ ನೋಡಿದ್ರಿ. ನೋಡ್ರಿ, ಇದು ಟೆರೇಸ್ ಥರ್ಡ್ ಫ್ಲೋರು ಈ ಥರ ಮಾಡಿಸಿದ್ದೀರಿ. ಈಗ ನೀವು ದಕ್ಷಿಣ road facing, south road facing ಇರ್ತಕ್ಕಂಥ ಮನೆ ಪ್ಲ್ಯಾನ್ ಯಾವ ರೀತಿ ಇತ್ತು, ಅದನ್ನು ಯಾವ ರೀತಿ ಬದಲಾಯಿತು ಅಂತ ನೀವು ನೋಡಿದ್ರಿ. ನಮಗೂ ತುಂಬ ಆಸೆ ಇರುತ್ತೆ, ಯಾಕೆಂದರೆ ನೀವು ನಮ್ಮ ಹತ್ರ ಬಂದಾಗ ನೀವು ನಮ್ಮ ನಂಬಿ ಬಂದಿರ್ತೀರ, ನಿಮ್ಗೆ ಎಲ್ಲೂ ಮೋಸ ಆಗಬಾರ್ದು ಅನ್ನೋ ಅಂಥ ವಿಷಯನ ನಾವು ತಲೆಯಲ್ಲಿ ಇಟ್ಕೊಂಡು ನಾವು ನಿಮ್ಗೆ ಏನೇ ಪ್ಲ್ಯಾನ್ ಕೊಟ್ಟರು ಮತ್ತೆ ಮನೆಗೆ ಬಂದು ರಾತ್ರಿ ಯೋಚನೆ ಮಾಡ್ತಾ ಇರ್ತೀರಿ, ಅವ್ರಿಗೆ ಇನ್ನೇನಾದರೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಕೊಡ್ಬೋದಾಗಿತ್ತಾ ಅಂದರೆ. ಈಗ ಒಂದು ಊಟದಲ್ಲಿ ಒಂದು ಹೋಳಿಗೆ ಇರುತ್ತೆ, ಒಂದು ಸ್ವೀಟ್ ಇರುತ್ತೆ, ಮತ್ತು ಒಂದು ಚಪಾತಿ ಇರುತ್ತೆ, ಒಂದು ರೈಸ್ ಇರುತ್ತೆ, ಪಲ್ಯ ಇರುತ್ತೆ, ಸಾಂಬಾರು ಇರುತ್ತೆ. ನಾವು ಆ ರೀತಿ ಇದ್ದಾಗ ಇನ್ನೊಂದೇನಾದರೂ ಒಂದು ಒಂದು ಒಳ್ಳೆ ಪಲ್ಯ ಕೊಡ್ಬೋದಾಗಿತ್ತಾ, ಇನ್ನೊಂದೇನಾದ್ರೂ ಅವ್ರಿಗೆ ಒಂದು ಸ್ವೀಟ್ ಕೊಡ್ಬೋದಾಗಿತ್ತಾ, ಒಂದು ಜ್ಯೂಸ್ ಕೊಡ್ಬೋದಾಗಿತ್ತಾ ಅನ್ನೋ ರೀತಿಯಲ್ಲಿ ನಾವು ಯೋಚನೆ ಮಾಡ್ತಾ ಇರ್ತೀರಿ. ನಮ್ಮ ಗಮನ ಎಲ್ಲ ನಾವು ಸೈಟ್ ವಿಸಿಟಿಂಗ್ ಮಾಡಿ ಬಂದಮೇಲೆ ಸುಮ್ಮನೆ ಇರಲ್ಲ, ರಾತ್ರಿ ಎಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಿ. ನಾವು ಹೇಳಿದ್ದು ಚೆನ್ನಾಗಿತ್ತು, ಇನ್ನೂ ಏನಾದರೂ ಮಾಡಿಸ್ಬೋದು ಅದ್ರ ಬಗ್ಗೆ, ಇನ್ನೂ ಪಾಸಿಟಿವ್ ಕೊಡೋಕ್ಕೆ ನಮ್ಮಿಂದ ಎಷ್ಟು ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ಬೋದು ಅಂತ ನಾವು ಯೋಚನೆ ಮಾಡಿ ರಾತ್ರಿ ಎಲ್ಲ ನಿಮ್ಮ ಸೈಟ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಿ. ಈ ರೀತಿ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರೆಲ್ಲ ಪ್ಲ್ಯಾನ್ ಮಾಡಿಸ್ತಾ ಇದ್ದೀರಾ ಅವರು ಸ್ವಲ್ಪ ಯೋಚನೆ ಮಾಡಿ, ನಿಮ್ಗೆ ಯಾರೇ ಪ್ಲ್ಯಾನ್ ಕೊಟ್ಟಿರಲಿ ಅದನ್ನು ಕ್ರಾಸ್ ಕ್ವಶನ್ ಮಾಡಿ, ಅದನ್ನು ಬೇರೆ ವಾಸ್ತು ತೋರಿಸೋರಿಗೆ, ನಮ್ಮಂಥವ್ರಿಗೆ, ನಮಗೆ ಅಂತಲ್ಲ ಯಾರಿಗಾದರೂ ಆ ಫೀಲ್ಡಲ್ಲಿ ಎಕ್ಸ್ಪರ್ಟ್ ಯಾರು ಇರ್ತಾರೆ ಅವ್ರಿಗೆ ತೋರಿಸಿ ಅದನ್ನು ಕ್ರಾಸ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಅದು ಎಲ್ಲನೂ ಒಬ್ಬರ ಮೇಲೇ ಡಿಪೆಂಡ್ ಆಗಬೇಡಿ, ಅದು ನೀವು ಬೇರೆಯವ್ರ ಹತ್ರ ತೋರಿಸಿ ಇದು ಸರಿ ಇದೆಯಾ ಅಂತ ನೋಡಿ. ಒಬ್ಬೊಬ್ಬರ ತಲೆಯಲ್ಲಿ ಒಂದು ಅದ್ಭುತವಾದಂಥ ಐಡಿಯಾ ಇರ್ತದೆ. ಯಾಕೆಂದರೆ ನಾವು ಲೈಫಲ್ಲಿ ಒಂದು ಮನೆನೋ ಎರಡು ಮನೆನೋ ಕಟ್ತಾ ಇರ್ತೀರಿ, ಅದು ನಮ್ಮ ಕನಸು, ನಾವು ಜೀವನ ಪರ್ಯಂತ ಕೂಡಿಟ್ಟಿರೋ ಅಂಥ ಹಣನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಿ. ಹಾಗಾಗಿ ತುಂಬ ಯೋಚನೆ ಮಾಡಿ ಒಂದೊಂದು ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ, ಯಾರೆಲ್ಲ ಪ್ಲ್ಯಾನ್ ಮಾಡಿಸ್ತಾ ಇದ್ದಾರೆ ನಿಮ್ಮ ರಿಲೇಟಿವಲ್ಲಿ, ಫ್ರೆಂಡ್ ಸರ್ಕಲಲ್ಲಿ, ಅವ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಅವ್ರಿಗೆ ಅರ್ಥ ಆಗುತ್ತೆ, ಹೌದು ನಾವು ಮಾಡಿಸ್ತಾ ಇರೋದು ಸರಿ ಇದೆಯೋ ಇಲ್ವಾ ಅಂತ ಅವರು ನೋಡ್ಕೊತಾರೆ. ಅವ್ರು ನೋಡ್ಕೊಂಡು ಸರಿಪಡಿಸ್ಕೊಂಡಾಗ ನಮ್ಮ ಫ್ಯಾಮಿಲಿಯಲ್ಲಿ ಯಾರೋ ಒಬ್ಬರು, ನಮ್ಮ ರಿಲೇಟಿವ್ ಅವರೋ ಫ್ರೆಂಡು ಯಾರೋ ಒಬ್ಬರು ಚೆನ್ನಾಗಾದರೆ ನಮಗೂ ಒಂದು ಖುಷಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.